ನಮಸ್ಕಾರ ವೀಕ್ಷಕರೇ, ದ್ವಾದಶ ರಾಶಿಗಳಿಗೂ ಸಹ ಕಾಳಸರ್ಪ ಯೋಗ 12 ವಿಧದಲ್ಲಿ ಪ್ರಭಾವಗಳನ್ನು ಕೊಡ್ತಾ ಇರತ್ತೆ. ಕಾಳಸರ್ಪ ಯೋಗ ದೋಷ ನೀವು ಬಹಳಷ್ಟು ಬಾರಿ ಕೇಳಿಸ್ಕೊಂಡಿರ್ತೀರ ಈ ಒಂದು ವಾಕ್ಯವನ್ನ. ಈ ಕಾಳಸರ್ಪದಲ್ಲಿ 12 ವಿಧದ ಕಾಳಸರ್ಪ ದೋಷಗಳಿದೆ. ಈ 12 ವಿಧದ ಕಾಳಸರ್ಪ ದೋಷಗಳು ರಾಹು ಕೇತುವಿನ, ಅಂದರೆ ನಿಮ್ಮ ರಾಶಿಯಿಂದ ರಾಹು ಹಾಗೂ ನಿಮ್ಮ ರಾಶಿಯಿಂದ ಕೇತು ಎಷ್ಟನೇ ಮನೆಯಲ್ಲಿದ್ದಾನೆ ಅನ್ನುವುದರ ಆಧಾರದ ಮೇಲೆ ಇದನ್ನು ತೀರ್ಮಾನ ಮಾಡಲಾಗ್ತದೆ. ಪ್ರಸಕ್ತ ರಾಹುಗ್ರಹ ಕುಂಭರಾಶಿಯಲ್ಲಿ, ಕೇತುಗ್ರಹ ಸಿಂಹ ರಾಶಿಯಲ್ಲಿದ್ದಾರೆ. ಇನ್ನೂ 1-1.5 ವರ್ಷಗಳ ಕಾಲ ಅಲ್ಲಿಯೇ, ಅಂದ್ರೆ ರಾಹುಗ್ರಹ ಕುಂಭದಲ್ಲಿ ಹಾಗೂ ಕೇತುಗ್ರಹ ಸಿಂಹ ರಾಶಿಯಲ್ಲೇ ಇರಲಿದ್ದಾರೆ. ಅಂದ್ರೆ ಮೇಷರಾಶಿಯವರಿಗೆ ಈ ಒಂದು ವಿಶೇಷವಾದ ಕಾಂಬಿನೇಷನ್ ಅನ್ನ ವಿಷಧರ ಕಾಳಸರ್ಪ ಯೋಗ ದೋಷ ಅಂತ ಕರೀತಾರೆ. ಸೊ 12 ವಿಧದ ಕಾಳಸರ್ಪ ದೋಷಗಳಲ್ಲಿ ವಿಷಧರ ಕಾಳ ಸರ್ಪ ಯೋಗ ದೋಷದ ಪ್ರಭಾವವನ್ನ ಮೇಷರಾಶಿಯವರು ಇನ್ನೂ 1-1.5 ವರ್ಷಗಳ ಕಾಲ ಅನುಭವಿಸಬೇಕಾಗುತ್ತದೆ. ಅದರ ಪ್ರಭಾವ ಏನಿರ್ತದೆ, ಪರಿಹಾರ ಏನು ಅನ್ನುವಂಥದ್ದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡಲಿದ್ದೇನೆ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಹಾಗೂ ಮೇಷರಾಶಿಯ ಪ್ರತಿಯೊಬ್ಬರಿಗೂ ಈ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವೀಕ್ಷಕರೇ, ನಾನೀಗ ಮುಂದೆ ಆ ಒಂದು ವಿಷಧರ ಕಾಳಸರ್ಪ ಯೋಗದ ಲಕ್ಷಣಗಳನ್ನ ಮೊದಲನೇದಾಗಿ ತಿಳಿಸ್ತೇನೆ. ನೀವು ಮೇಷರಾಶಿಯವರಾಗಿದ್ದು ಕಳೆದ ಒಂದು 2-3 ತಿಂಗಳಿಂದ ಈಚೆಗೆ ನಿಮಗೆ ತುಂಬಾ ಆರ್ಥಿಕವಾಗಿ ಬಾಧೆಗಳುಂಟಾಗ್ತಾ ಇದ್ರೆ, ಅಂದ್ರೆ ಬಹಳ ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳು ಯಾವ ರೀತಿಯಲ್ಲಿ ನೋಡಿ, ಬಹಳಷ್ಟು ಜನಕ್ಕೆ ಆರ್ಥಿಕ ಯಶಸ್ಸನ್ನ ಸಾಧಿಸ್ಲಿಕ್ಕೆ ಒಂದು ಅನ್ಕೊಂಡಿರ್ತಕ್ಕಂಥ ಟಾರ್ಗೆಟ್ ಇಟ್ಕೊಂಡಿರ್ತೀರಾ, ಇಷ್ಟು ದುಡ್ಡು ಸಂಪಾದನೆ ಮಾಡಬೇಕು, ಇಷ್ಟು ಪ್ರಾಫಿಟ್ ಸಂಪಾದನೆ ಮಾಡಬೇಕು, ಇಷ್ಟನ್ನು ಮಾಡಲೇಬೇಕು ಅಂತ. ಆ ರೀತಿ ಆರ್ಥಿಕ ಯಶಸ್ಸನ್ನ ಸಾಧಿಸ್ಲಿಕ್ಕೆ ತುಂಬಾ ಅಡೆತಡೆಗಳು. ಅನಿರೀಕ್ ನಾನು ಅನ್ಕೊಂಡಿದ್ದೆ ಗುರುಗಳೇ, ಇಷ್ಟು ಇನ್ವೆಸ್ಟ್ ಮಾಡ್ತೀನಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಇಷ್ಟು ಬಂದ್ಬಿಡ್ತದೆ ಅಂತ ಹೇಳಿ, ಸಡನ್ ಆಗಿ ಅದು ಎಲ್ಲಿಂದ ಬಂತು ಗೊತ್ತಿಲ್ಲ, ನಾನು ಅನ್ಕೊಂಡಿರಲ್ಲ, ಈ ತರ ಪ್ರಾಬ್ಲಮ್ ಆಗೋಯ್ತು, ಲಾಸ್ ಆಗೋಯ್ತು, ನಾನು ಅನ್ಕೊಂಡ ರೀತಿಯಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತನೋ, ಅಥವಾ ನೀವು ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಈ ಟೈಮಿಗೆ ರಿಟರ್ನ್ಸ್ ಬರುತ್ತೆ ಅನ್ಕೊಂಡಿರ್ತೀರ, ಆ ಟೈಮಿಗೆ ರಿಟರ್ನ್ಸ್ ಬರಲ್ಲ, ತುಂಬಾ ಲೇಟ್ ಆಗ್ಬಿಡುತ್ತೆ, ತಡವಾಗಿ ಬರ್ತದೆ. ಅದರಿಂದ ಏನಾಗುತ್ತೆ, ಲಾಭವೂ ಸಹ ಬರುವ ಸಮಯಕ್ಕೆ ಬರಲಿಲ್ಲ ಅಂದ್ರೆ ಅದು ನಷ್ಟಕ್ಕೆ ಸಮಾನವಾಗಿಬಿಡ್ತದೆ. ಸೊ ಅದರಿಂದ ನೀವು ಅನ್ಕೊಂಡ ಸಮಯಕ್ಕೆ ಬರ್ದೇನೆ ಲಾಭ ತಡವಾಗಿ ದೊರಕತಕ್ಕಂಥದ್ದಿರಬಹುದು, ಅಥವಾ ಸಡನ್ ಆಗಿ ನಷ್ಟ ಆಗ್ತಕ್ಕಂಥದ್ದು ಇರಬಹುದು. ಇದನ್ನೇನಾದ್ರೂ ನೀವು ಮೇಷರಾಶಿಯವರಾಗಿ ಅನುಭವಿಸ್ತಾ ಇದ್ರ ಕಳೆದ ಒಂದು 2-3 ತಿಂಗಳಿಂದ ಈಚೆಗೆ ಅಂದ್ರೆ ವಿಷಧರ ಕಾಳಸರ್ಪ ಯೋಗ ದೋಷ ಪ್ರಭಾವ ಬೀರ್ತಾ ಇದೆ ನಿಮ್ಮ ಮೇಲೆ ಅಂತ ಅರ್ಥ. ವೃತ್ತಿ ಜೀವನದ ಅಡೆತಡೆಗಳು. ಎಸ್, ವೃತ್ತಿ ಜೀವನದ ವಿಚಾರಕ್ಕೆ ಬಂದಾಗ ಬಹಳಷ್ಟು ಶ್ರಮ ಪಟ್ಟರು ಸಹ ನಿಮಗೆ ಉದ್ಯೋಗ ಅಥವಾ ವೃತ್ತಿಯಲ್ಲಿ ನೀವೊಂದು ಸ್ವಲ್ಪ ಬೆಳೀತಕ್ಕಂಥದ್ದು ಆಗೋದೇ ಇಲ್ಲ. ಬಹಳ ಕಷ್ಟಪಡ್ತಾ ಇದ್ದೀನಿ ಗುರುಗಳೇ, ನನಗೇನೇನು ಟಾರ್ಗೆಟ್ ಹೇಳ್ತಾ ಇದ್ರೋ ಮಾಡ್ತಾ ಇದ್ದೀನಿ, ಏನೋ ಗೊತ್ತಿಲ್ಲ. ಇತ್ತೀಚೆಗೆ ಒಂದು 2-3 ತಿಂಗಳಿಂದ ಈಚೆಗೆ ನಾನು ಎಷ್ಟು ಕಷ್ಟಪಟ್ಟರು ಸಹ ನಾನು ಎಲ್ಲಿ ಕೆಲಸ ಮಾಡ್ತಿದ್ದೀನೋ ಅಲ್ಲಿ ನನ್ನ ಕಷ್ಟವನ್ನು, ನನ್ನ ಶ್ರಮವನ್ನು ಗುರುತಿಸ್ತಾ ಇಲ್ಲ. ಅಥವಾ ಬಹಳ ಶ್ರಮ ಪಟ್ಟರು ಬೇರೆ ಯಾರನ್ನೋ ಅವರು ಅವನು ಇಷ್ಟು ಕೆಲಸ ಮಾಡಿರ್ತಾನೆ, ಓ ವೆರಿ ಗುಡ್ ಅಂತ ಬೆಂತಿರ್ತಾರೆ. ನಾನು ಅವ್ನು 10 ಪಟ್ಟಷ್ಟು ಕೆಲಸ ಮಾಡಿದ್ರು ನನ್ನ ಯಾರು ಗುರುತಿಸಲ್ಲ, ಯಾಕೆ ಹೀಗೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರಗತಿ ಇಲ್ಲ, ವೃತ್ತಿಯಲ್ಲಿ ಪ್ರಗತಿ ಇಲ್ಲ ಅನ್ನತಕ್ಕಂಥದ್ದು. ಆಮೇಲೆ ತುಂಬ ಅಡಚಣೆಗಳಾಗ್ತಾ ಇದೆ ವೃತ್ತಿಯಲ್ಲಿ, ಸುಖ ಸುಮ್ಮನೆ ಸಮಸ್ಯೆಗಳಾಗ್ತಾ ಇದೆ ಅನ್ನೋಂಥದ್ದು ಏನಾದ್ರು ನಿಮಗೆ ಆಗ್ತಾ ಇದೆ ಅಂತಾದರೆ ಮೇಷರಾಶಿಯವರಾಗಿದ್ದರೆ ವಿಷಧರ ಕಾಳಸರ್ಪ ಯೋಗ ದೋಷ ನಿಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ ಆಯಿತು. ಇನ್ನು ಸಂಬಂಧಗಳಲ್ಲಿ ಒತ್ತಡ. ಎಸ್, ಏನಾಗುತ್ತೆ ಅಂತಂದ್ರೆ ದೀರ್ಘಕಾಲಿಕವಾದಂತಹ ಸಂಬಂಧಗಳು, ಬಹಳ ಲಾಂಗ್ ಟರ್ಮ್ ಫ್ರೆಂಡ್ಶಿಪ್ ಇರ್ತದೆ, ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಇರ್ತದೆ. ದೀರ್ಘಕಾಲಿಕದಿಂದ ಬಹಳ ಕಾಲದಿಂದ ಒಂದು ಒಳ್ಳೆಯ ಸಂಬಂಧ, ಉತ್ತಮ ಸಂಬಂಧ, ಒಳ್ಳೆಯ ಸ್ನೇಹ, ಬಹಳ ದೀರ್ಘಕಾಲಿಕವಾದ ಸ್ನೇಹ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ನನಗೆ ಯಾಕೋ ಆಗ್ತಾ ಇಲ್ಲ. ಇತ್ತೀಚೆಗೆ ಒಂದು 3-4 ತಿಂಗಳಿಂದ ಈಚೆಗೆ ನನ್ನ ಫ್ರೆಂಡ್ಸ್ ಜೊತೆಗಿನ ಫ್ರೆಂಡ್ಶಿಪ್ ಬಹಳ ಕಾಲದಿಂದ ಇದೆ, ಬಟ್ ಈಗ ಅದು ಮುಂದುವರಿತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಂದು ಒಳ್ಳೆ ರಿಲೇಶನ್ಶಿಪ್ ಇಟ್ಕೊಳ್ಳೋಣ, ಮೇಂಟೈನ್ ಮಾಡೋಣ ಅಂದ್ರೆ ಆಗ್ತಾ ಇಲ್ಲ, ತುಂಬಾ ಒತ್ತಡಗಳಾಗ್ತಾ ಇದೆ. ಆ ದೀರ್ಘಕಾಲಿಕವಾದ ರಿಲೇಶನ್ಶಿಪ್ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ. ನೀವು ಮೇಷರಾಶಿಯವರು ಅಂತಾದ್ರೆ ವಿಷಧರ ಕಾಳಸರ್ಪ ಯೋಗ ದೋಷ ಪ್ರಭಾವ ಬೀರ್ತಾ ಇದೆ ಅಂತ ಅರ್ಥ. ಪರಿಹಾರ ಮಾಡ್ಕೊಳ್ಬೇಕು. ವಿಡಿಯೋ ನೆನ್ ತನಕ ನೋಡಿ, ಪರಿಹಾರ ತಿಳಿಸ್ತೇನೆ. ಭಾವನಾತ್ಮಕ ಹಾಗೂ ಆರೋಗ್ಯದಲ್ಲಿ ಒತ್ತಡ, ಗೊತ್ತಾಯ್ತಲ್ವಾ? ಸೊ ಏನಾಗ್ಬಿಡುತ್ತೆ ಅಂತಂದ್ರೆ ಬಹಳ ಮುಖ್ಯವಾಗಿ ನಿಮಗೆ ಆ ಮಾನಸಿಕ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ. ಅದರಲ್ಲಿ ಆತಂಕ, ಅಶಾಂತಿ, ದುಗುಡ ಹಾಗೂ ಸೋಲಿನ ಭಯ ನೆನ್ಪಿಟ್ಕೊಂಡ್ಬಿಡ್ಬೇಕು. ಅಂದ್ರೆ ನೀವು ಮೇಷರಾಶಿಯವರಾಗಿದ್ದು ಯಾವುದೇ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ನಿಮಗೆ ಭಯ ಆಗ್ತಾ ಇದೆ, ಇಲ್ಲ ನನ್ನ ಕೈಲಿ ಆಗಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ಅನಿಸ್ತಾ ಇದೆ, ನೀವು ಎಷ್ಟೇ ಧೈರ್ಯ ತುಂಬಿದ್ರು ಯಾಕೋ ನನಗೆ ಒಳಗಿಂದ ಭಯ ತುಂಬ ಆಗ್ತಾ ಇದೆ, ತುಂಬ ಭಯ ಕಾಡ್ತಾ ಇದೆ ಅಂತ. ಮೊದಲು ಯಾವತ್ತೂ ನಿಮ್ಗೆ ಹಂಗಾಗಿರಲ್ಲ, ಏ ಯಾರು ಬರಲಿ ಬನ್ನಿ ನಾವು ನೋಡೋಣ ಅನ್ನೋ ರೀತಿ ಒಂದು ಧೈರ್ಯ ಇತ್ತು ನಿಮ್ಮಲ್ಲಿ. ಬಟ್ ಈಗ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಕಳೆದ 2-3 ತಿಂಗಳಿಂದ ತುಂಬ ಆತಂಕದಲ್ಲಿದ್ದೀರಾ, ತುಂಬ ಭಯದಲ್ಲಿದ್ದೀರಾ, ಸ್ವಲ್ಪ ಹಿಂಜರಿಕೆಯಲ್ಲಿದ್ದೀರಾ, ಮುಂದಕ್ಕೆ ಏನನ್ನು ಮಾಡ್ತಾ ಇಲ್ಲ ನೀವು. ಯಾಕೆ ಮಾಡ್ತಾ ಇಲ್ಲ? ವಿಷಧರ ಕಾಳಸರ್ಪ ಯೋಗ ದೋಷದ ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ ಬೀರ್ತಾ ಇದೆ ಅಂತ ಅರ್ಥ. ಅದು ಪರಿಹಾರ ಮಾಡ್ಕೊಳ್ಬೇಕಾಗ್ತದೆ. ಸಂತಾನದ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳು ಅಂತ ಏನಾಗುತ್ತೆ, ಈ ವಿಷಧರ ಕಾಳ ಸರ್ಪ ಯೋಗ ಪಂಚಮದ ಕೇತು ಹಾಗೂ ಲಾಭದ ಒಂದು ರಾಹುವಿನಿಂದ ಆಗ್ತಕ್ಕಂಥದ್ದಾದ್ರಿಂದ ಇಲ್ಲಿ ಬಹಳ ಮುಖ್ಯವಾಗಿ ನೋಡಬೇಕಾಗಿರತಕ್ಕಂಥದ್ದು ಮಕ್ಕಳೇ ಇಲ್ಲದೆ ಇರತಕ್ಕಂಥ ಮೇಷರಾಶಿಯವರಿಗೆ ಮಕ್ಕಳಿಲ್ಲ ಅನ್ನುವ ಟೆನ್ಷನ್ ಮೊದಲಿಗಿನ್ನ ದ್ವಿಗುಣ 3 ಪಟ್ಟಷ್ಟು ಜಾಸ್ತಿ ಆಗ್ಬಿಡುತ್ತೆ, ಒತ್ತಡ ಅನ್ಸುತ್ತೆ. ಆಲ್ರೆಡಿ ಮಕ್ಕಳಿರ್ತಕ್ಕಂಥ ಮೇಷರಾಶಿಯವರಿಗೆ ಮಕ್ಕಳೇ ದೊಡ್ಡ ಸಮಸ್ಯೆಯಾಗಿ ಚಿಂತೆಯಾಗಿ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾರೆ. ಮಕ್ಕಳು ತುಂಬಾ ಜಗಳ ಮಾಡ್ತಾ ಇದ್ದಾರೆ, ನಿಮ್ಮ ಮಾತನ್ನ ಅವರು ಕೇಳ್ತಾ ಇಲ್ಲ, ನಿಮಗೆ ಎದುರುತ್ತರ ಕೊಡ್ತಾ ಇದ್ದಾರೆ, ನೀವು ಹೇಳೋದೊಂದು ಅವ್ರು ಮಾಡೋದು ಇನ್ನೊಂದು ಆಗಿದೆ. ಯಾಕೋ ಆ ಮಕ್ಕಳ ವಿಚಾರದಲ್ಲಿ ತುಂಬಾ ಟೆನ್ಷನ್ ಆಗ್ತಿದೆ ಗುರುಗಳೇ ಅಂತಕ್ಕಂಥವ್ರು. ಹಿರಿಯ ನಾಗರಿಕ ಮೇಷರಾಶಿಯವರು ಕೂಡ ಇದನ್ನು ಬಹಳ ಜಾಸ್ತಿ ನೋಡ್ತಾ ಇರ್ತಾರೆ. ಮಗ ಯಾಕೋ ನನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ಮಗಳು ಯಾಕೋ ನನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ನನಗೆ ವಯಸ್ಸಾಯಿತು, ಯಾಕೆ ಹೀಗೆ ಮಾಡ್ತಿದ್ದಾರೆ. ಈಗ ಇತ್ತೀಚೆಗೆ 2-3 ತಿಂಗಳಿಂದ ಈಚೆಗೆ ನನ್ನ ಮಗ ಯಾರ್ಯಾರ್ದೋ ಮಾತು ಕೇಳ್ಕೊಂಡು, ಸೊಸೆ ಮಾತು ಕೇಳ್ಕೊಂಡು ನನ್ನ ಕಡೆ ಗಮನ ಕೊಡ್ತಾ ಇಲ್ಲ, ಅಥವಾ ನನ್ನ ಮಗಳು ಯಾರ್ಯಾರ್ದೋ ಮಾತು ಕೇಳ್ಕೊಂಡು ನನ್ನ ಮೇಲೆ ಸಿಟ್ಟು ಮಾಡ್ತಾ ಇದ್ದಾಳೆ, ಯಾಕೆ ನನ್ನ ಮಗಳು ಹಿಂಗೆ ಮಾಡ್ತಾ ಇದ್ದಾಳೆ, ಇದು ಕೆಲವಿಷ್ಟು ಹಿರಿಯರ ಒಂದು ಸಮಸ್ಯೆನೂ ಆಗಿರ್ತದೆ. ಯಾಕೆಂದ್ರೆ ಈ ವಿಷಧರ ಕಾಳ ಸರ್ಪ ದೋಷ ಸಂಬಂಧಗಳಲ್ಲಿ ವಿಷವನ್ನ ಬೆರೆಸ್ತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಬಹಳಷ್ಟು ಜನ ಬಿಸ್ನೆಸ್ ಮೆನ್ ಇರ್ತೀರಿ ಅಥವಾ ಏನೋ ಒಂದು ಸರ್ವಿಸಸ್ ಕೊಡ್ತಿರ್ತೀರಿ, ಆ ಸರ್ವಿಸ್ದು ಪೇಮೆಂಟ್ಗಳೇ ಆಗಿರಲ್ಲ ನಿಮಗೆ. ಎಲ್ಲಿವರೆಗೆ ಅಂದ್ರೆ ಲಾಭದಲ್ಲಾಗಿರೋದ್ರಿಂದ ನಿಮ್ಮ ಪಾಲಿನ ಲಾಭವನ್ನು ನೀವು ತಗೋಬೇಕು ಅಂತಂದ್ರೆ ನೋಟಿಸ್ಗಳು ಕೊಟ್ಟು, ಕೋರ್ಟ್ ನೋಟಿಸ್ ಕೊಟ್ಟು, ಲೀಗಲ್ ಬ್ಯಾಟಲ್ ಮಾಡಿ ಒಂದು ಕಾನೂನಾತ್ಮಕವಾದ ಚರ್ಯಗಳನ್ನು ತೆಗೆದುಕೊಂಡು ನೀವು ನಿಮ್ಮ ಲಾಭಾಂಶ, ನಿಮ್ಮ ಪಾಲು, ನಿಮ್ಮ ಹಕ್ಕನ್ನು ನೀವು ಪಡೆದುಕೊಳ್ಬೇಕಾದಂಥ ಅನಿವಾರ್ಯ ಸ್ಥಿತಿಗಳು ಕೆಲವಿಷ್ಟು ಜಾಗಗಳಲ್ಲಿ ಬಂದ್ಬಿಟ್ಟಿದೆ ಅಂತಂದ್ರೆ ವಿಷಧರ ಕಾಳ ಸರ್ಪ ಯೋಗ ದೋಷ ಕೆಲಸ ಮಾಡ್ತಾ ಇದೆ. ಎಸ್, ಇದು ಬಹಳ ಮುಖ್ಯವಾಗಿ ನಿಗೂಢವಾಗಿ ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಪ್ರಭಾವವಾಗಿರ್ತದೆ. ನೀವು ಮೇಷರಾಶಿಯರು ಬಹಳ ಸಿಂಪಲ್ ಆಗಿ ನಾನು ಹೇಳ್ತಕ್ಕಂಥ ಒಂದು ವಿಶೇಷವಾದ ಪರಿಹಾರ, ಆ ಪರಿಹಾರವನ್ನ ಮಾಡಿ. ವೀಕ್ಷಕರೇ, ಈ ಒಂದು ವಿಶೇಷವಾದ ಕಾಳಸರ್ಪ ಯೋಗ ದೋಷದ ದುಷ್ಪ್ರಭಾವದಿಂದ ಹೊರಬರಲಿಕ್ಕೆ ನಿರಂತರವಾಗಿ ನೀವು ಒಂದು ನಾಗನ ಸ್ತೋತ್ರವನ್ನ ಪಠನ ಮಾಡ್ತಾ ಇರಬೇಕು, ನಿತ್ಯ ಶ್ರವಣ ಕೇಳಿಸ್ಕೊಳ್ತಾ ಇರಬೇಕು. ಆ ವಿಶೇಷವಾದ ಪರಿಹಾರವನ್ನ ನಾನೀಗ ಹೇಳ್ತೇನೆ. ಆ ಪರಿಹಾರದ ಸ್ತೋತ್ರವನ್ನ ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದು ಸ್ನಾನ ಆದ್ಮೇಲೆ ಕೇಳಿಸ್ಕೊಳ್ಳಿ. ಖಂಡಿತವಾಗಿ ಕಾಳಸರ್ಪ ದೋಷದ ಈ ದುಷ್ಪ್ರಭಾವ ಸ್ವಲ್ಪ ಮಟ್ಟಿಗಾರು ಕಡಿಮೆ ಆಗಲಿದೆ. ಅಷ್ಟೇ ಅಲ್ಲದೆ ನಿಮಗೋಸ್ಕರ ನಿಮ್ಮ ಈ ವಿಶೇಷವಾದಂತಹ ನಿಗೂಢವಾದ ಪವರ್ಫುಲ್ ಸರ್ಪದೋಷದ, ಕಾಳಸರ್ಪದೋಷದ ಪರಿಹಾರಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷ ಪರಿಹಾರ ಏನು ಗೊತ್ತಾ? ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ವೀಕ್ಷಕರೇ, ನೀವು ಕಾಳಸರ್ಪದೋಷ ಪರಿಹಾರ ಶಾಂತಿಗಾಗಿ ಬಹಳಷ್ಟು ಕಷ್ಟಪಟ್ಟಿರ್ತೀರಿ. ಬಹಳ ಜನ ಮಾಡ್ಕೊಂಡಿರ್ತಾರೆ, ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಉದಾಹರಣೆಗೆ ಕಾಳಹಸ್ತೀಶ್ವರನಿಗೆ, ಸ್ವಾಮಿಗೆ ಕಾಳಹಸ್ತಿಗೆ ಹೋಗಿ ಬಂದಿರ್ತಾರೆ, ಅಲ್ಲಿ ರಾಹುಕೇತು ಅರ್ಚನೆ ಮಾಡಿಸ್ಕೊಂಡು ಬಂದಿರ್ತಾರೆ, ಅಥವಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿರ್ತಾರೆ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿರ್ತಾರೆ. ಹೀಗೆ ದೊಡ್ಡ ದೊಡ್ಡ ಕ್ಷೇತ್ರಾದಿಗಳಿಗೂ ಸಹ ನೀವು ಹೋಗಿ ಬಂದಿರುವ ಸಾಧ್ಯತೆಗಳಿರುತ್ತೆ. ಆದರೆ ಗಮನಿಸಬೇಕಾದ ಅಂಶ ಅಂದ್ರೆ ಅಲ್ಲಿ ಎಲ್ಲಿಯೂ ಸಹ ನಿಖರವಾಗಿ ಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮ ಅಂತ ಮಾಡಲ್ಲ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತ್ಯರ್ಥವಾಗಿ ರಾಹುಕೇತುಗಳಿಗೆ ಒಂದು ಅಷ್ಟೋತ್ತರ ಪೂಜೆಯನ್ನು ಮಾಡಿಸಿ ಒಂದು ಕಡೆ ಕಳಿಸ್ಬಿಟ್ರೆ, ಇನ್ನೆರಡು ಕಡೆ ಎಲ್ಲ ಆಶ್ಲೇಷ ಬಲಿ ಪೂಜೆಯನ್ನು ಮಾತ್ರ ಮಾಡಿ ಕಳಿಸ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಅಂತಲೇ ಒಂದು ವಿಶೇಷವಾದಂತಹ ಒಂದು ಪರಿಹಾರ ಸೂತ್ರ ಇದೆ, ಪರಿಹಾರ ಮಾರ್ಗ ಇದೆ, ಪರಿಹಾರ ಹೋಮ ಇದೆ. ಅದನ್ನೇ ಮಾಡಿಸಬೇಕು. ಅದನ್ನು ಮಾಡಿಸಿದಾಗ ಮಾತ್ರ ನಿಮ್ಮ ಈ ಕಾಳಸರ್ಪ ಯೋಗ ದೋಷಗಳ ಒಂದು ದುಷ್ಪ್ರಭಾವವನ್ನ ನಿವಾರಣೆ ಮಾಡಿ ಒಳ್ಳೆಯ ಶುಭ ಪ್ರಭಾವವನ್ನ ನಾವು ಪಡಿಬಹುದಾಗಿರ್ತದೆ. ಇದು ಒಂದು ಇದೆ. ಇನ್ನೊಂದು ರೀತಿಯಲ್ಲಿ ಆಯಿತು, ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನೇ ನಿಮ್ಮೊಬ್ಬರಿಗೋಸ್ಕರ ಸಪರೇಟ್ ಆಗಿ ಮಾಡಲಿಕ್ಕೆ ಹೋದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ, ಸಾವಿರಾರು ರೂಪಾಯಿಗಳ ಖರ್ಚು ಬರುತ್ತೆ, 35-40 ಸಾವಿರ ರೂಪಾಯಿ ಮೇಲೆ ಖರ್ಚು ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ನಾವು ನಿಮಗೋಸ್ಕರ ಅಂದ್ರೆ ಈ 12 ರೀತಿಯ ಕಾಳಸರ್ಪ ಯೋಗ ದೋಷಗಳಲ್ಲಿ ಯಾವುದೇ ನಿಮಗಿರಲಿ ಅದು ಪರಿಹಾರವಾಗಬೇಕು. ಅಷ್ಟೇ ಅಲ್ಲದೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವ ಯಾವುದೇ ರೀತಿಯ ಕಾಳಸರ್ಪ ಯೋಗ ದೋಷ ಇದ್ದರೂ ಸಹ ಅದು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ನಮ್ಮ ಯಾಗಶಾಲೆಯಲ್ಲಿ ಅಕ್ಟೋಬರ್ 7ನೇ ತಾರೀಕು ಮಂಗಳವಾರ ಹುಣ್ಣಿಮೆಯ ದಿವಸ ನಾವು ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಲೈವ್ ಅಲ್ಲೇ ನಿಮ್ಮ ಹೆಸರು ಸಂಕಲ್ಪ ಆಗ್ತದೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ತೀರಾ ಪ್ರತಿಯೊಬ್ಬರಿಗೂ ಸಹ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪವನ್ನು ಮಾಡಲಾಗ್ತದೆ. ಹಾಗೂ ವಿಶೇಷವಾಗಿ ನಾಗ್ ನಾಗಿನ್ ಎಂಬ ಎರಡು ನಾಗಬಿಂಬಗಳನ್ನು ನಿಮಗೆ ಕಳಿಸ್ಕೊಡಲಾಗ್ತದೆ. ಈ ಹೋದ ವರ್ಷವೂ ಸಹ ರಾಹುಕೇತುಗಳ ಸಂಚಾರ ಇತ್ಯಾದಿಗಳಾದಾಗ ನಾನು ಈ ಒಂದು ವಿಶೇಷ ಹೋಮವನ್ನು ಮಾಡಿ ರಾಹುಕೇತುಗಳ ಒಂದು ಬಿಂಬಗಳನ್ನು ಕಳಿಸ್ಕೊಟ್ಟಿದ್ದೆ. ವರ್ಷಕ್ಕೆ ಒಮ್ಮೆ ಆದರೂ ಸಹ ನಾವು ಅದನ್ನು ರಿಪೀಟೆಡ್ ಆಗಿ ಆ ರೀತಿ ಕಾಳಸರ್ಪ ದೋಷ ಪರಿಹಾರ ಶಾಂತಿಯನ್ನು ಮಾಡ್ಕೊಳ್ತಾ ಇರಬೇಕಾಗ್ತದೆ. ಅದನ್ನ ಮಾಡಿಕೊಂಡಲ್ಲಿ ಮಾತ್ರ ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡಬಹುದು. ಯಾಕೆ ಅಂತ ಹೇಳ್ತೀನಿ, ಸಂಪೂರ್ಣ ಕಾಳಸರ್ಪ ಯೋಗ ದೋಷವನ್ನು ನಿವಾರಣೆ ಮಾಡ್ಲಿಕ್ಕಾಗಲ್ಲ. We can not eradicate, ಕೇವಲ ಡಿಕ್ರೀಸ್ ಮಾಡಬಹುದು, ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡಬಹುದೇ ವಿನಃ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕಾಗೋದಿಲ್ಲ. ಇದು ಬಹಳ ಗಮನದಲ್ಲಿ ಇಟ್ಕೊಳ್ಬೇಕು. ಕಾಳಸರ್ಪ ಯೋಗ ದೋಷದ ಬಗ್ಗೆ ನಾವು ಅವತ್ತಿನ ಸಹ ನಿಮ್ಮ ಹೆಸರು ಲೈವಲ್ಲಿ ನಾನೇ ಸಂಕಲ್ಪ ಮಾಡಿ ಈ ಹೋಮ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ ನಾಗಿನ್ ಎಂಬ ಎರಡು ನಾಗಬಿಂಬಗಳನ್ನು ನಿಮಗೆ ಕಳಿಸ್ಕೊಡಲಾಗ್ತದೆ. ಈ ನಾಗಬಿಂಬಗಳನ್ನು ನೀವು ನಿಮ್ಮ ಕೈ ಸೇರಿದ ನಂತರ ಈ ನಾಗನಾಗಿನ್ ನಾಗಬಿಂಬಗಳನ್ನು ನೀವು ಮನೆ ಹತ್ತಿರದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಮನೆ ಹತ್ತಿರದಲ್ಲಿ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಈ ನಾಗ್ನಾಗಿನ್ ಬಿಂಬಗಳನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ಇದ್ರ ಜೊತೆಗೆ ಇಟ್ಕೊಂಡು ತಲೆಗೆ ಒಂದು 6 ಬಾರಿ ನಿವಾಳಿಸ್ಬಿಟ್ಟು ಆ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ಆ ಚಿಲ್ಲರೆ ಕಾಯಿನ್ ಜೊತೆಗೆ ಈ ನಾಗ್ನಾಗಿನ ಬಿಂಬಗಳನ್ನು ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ಬಹಳ ಆಸ್ ಸಿಂಪಲ್. ಬರೀ ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು, ಈ ನಾಗ್ನಾಗಿನ ಬಿಂಬ ಕೈಯಲ್ಲಿ ಇಟ್ಕೊಂಡ ತಲೆಗೊಂದು 6 ಬಾರಿ ನಿವಾಳಿಸ್ದ ದೇವಸ್ಥಾನದ ಹುಂಡಿಲಿ ಹಾಕ್ಬಿಟ್ಟ. ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ, ನೀವು ಅದನ್ನು ಸಮರ್ಪಣೆ ಮಾಡಬಹುದು. ಯಾಕೆ ಅಂದ್ರೆ ನೋಡಿ, ನಿಮ್ಮ ಹೆಸರಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವಾಗಿ ನಿಮ್ಮ ಕೈಯಾರೆ ನೀವು ಈ ನಾಗಬಿಂಬಗಳನ್ನ ಸಮರ್ಪಣೆ ಮಾಡಿಬಿಟ್ರಿ ಅಂತಂದ್ರೆ ಅಲ್ಲಿಗೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯ ಸಂಪೂರ್ಣ ಫಲ ನಿಮಗೆ ಸಿಕ್ಕಂತಾಗ್ತದೆ. 12 ವಿಧಗಳಲ್ಲಿ ಯಾವುದೇ ವಿಧದ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಇದು ದೋಷ ನಿಮಗೆ ಇದ್ರೂ ಸಹ ಅದು ಕೂಡಲೇ ಪರಿಹಾರವಾಗಲಿದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾದ ಇನ್ನೂ ಒಂದು ಪರಿಹಾರ ಇದೇ ಖರ್ಚಿನಲ್ಲೇ ಮಾಡ್ತಿದ್ದೇವೆ, ಮತ್ತೊಂದು ಎಕ್ಸ್ಟ್ರಾ ಏನೂ ಇಲ್ಲ, ಇದೇ ಖರ್ಚಲ್ಲೇ ಮಾಡ್ತಿದ್ದೇವೆ. ಅದು ಬಂದು ಲಕ್ಷ್ಮೀ ಭೂವರಾಹ ಸ್ವಾಮಿಯ ಒಂದು ಹೋಮವನ್ನು ಮಾಡ್ತಾ ಇದ್ದೇವೆ. ನೀವು ಕಾಳಸರ್ಪಯೋಗ ದೋಷದಿಂದಾಗಲೂ ಅಥವಾ ಹಲವಾರು ಬೇರೆ ಬೇರೆ ಯಾವುದೇ ಕಾರಣಗಳಿಂದ ನಿಮಗೆ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆ ಆಗ್ತಾ ಇದೆ, ಜಮೀನ್ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಜಮೀನ್ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಮನೆ ಕಟ್ಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೋರ್ಟು ಕಚೇರಿಯಲ್ಲಿ ಜಮೀನ್ ರಿಲೇಟೆಡ್ ಆಗಿ ಹಿನ್ನಡೆ ಆಗ್ತಾ ಇದೆ, ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ ಆಗ್ತಾ ಇಲ್ಲ, ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ಅದು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರಣ, 7ನೇ ತಾರೀಕು, ಅಕ್ಟೋಬರ್ 7ನೇ ತಾರೀಕು ಭೂಮಿ ಪೂರ್ಣಿಮಾ, ಭೂಮಿ ಹುಣ್ಣಿಮೆ ಅಂತ ಕರಿತೇವೆ. ಸೊ ಅವತ್ತಿನ ದಿವಸ ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಬಿಳಿ ಸಾಸಿವೆ, ಶ್ವೇತ ಸರ್ಷಪ ಅಂತ ಹೇಳ್ತೇವೆ, ಅದನ್ನು ಅಭಿಮಂತ್ರಣೆ ಮಾಡಿ ಕಳಿಸ್ಕೊಡ್ತೇವೆ ನಿಮಗೆ. ಅದನ್ನು ನೀವು ಒಂದು ಚಿಟಿಕೆಯಷ್ಟು ಯಾವ ಭೂಮಿಯಲ್ಲಿಂದ ಸಮಸ್ಯೆ ಆಗ್ತಾ ಇದೆ ಅಥವಾ ನಿಮಗೆ ಅದು ಮಾರಾಟವಾಗಬೇಕು ಅಥವಾ ಅದನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದರ ರಿಲೇಟೆಡ್ ಯಾವ ಭೂಮಿ ರಿಲೇಟೆಡ್ ವಿಚಾರವೋ ಆ ಭೂಮಿಯ ಮೇಲೆ ಅದನ್ನು ಒಂದು ಚಿಟಿಕೆಯಷ್ಟು ಭೂವರಾಹ ಸ್ವಾಮಿನೇ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಹಾಕ್ಬಿಟ್ಟು ನಿಮ್ಮ ಚಿಂತನೆ ಏನಿದೆ, ನಿಮ್ಮ ಪ್ರಾರ್ಥನೆ ಇದೆ, ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಂಬಿಟ್ರು ಸಾಕು, ನಿಮಗೆ ಆ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಹೂವು ಎತ್ತದಂಗೆ ನೀಟಾಗಿ ಆಗ್ಬಿಡ್ಲಿ ಅನ್ನುವಂಥದ್ದು. ಅಷ್ಟೇ ಅಲ್ಲ, ನಾವು ವಾಸ್ತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಮನೆ, ಅದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಲೀಸ್ ಮನೆ ಆಗಿರ್ಬೋದು, ಕ್ವಾರ್ಟರ್ಸ್ ಗೌರ್ಮೆಂಟ್ ಕಡೆಯಿಂದ ಕೊಟ್ಟು ಕ್ವಾರ್ಟರ್ಸ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ನೀವು ಏನು ವಾಸ ಮಾಡ್ತಾ ಇದ್ದೀರಿ ಆ ಒಂದು ಸ್ಥಾನ, ವಾಸ ಇರುವಂತಹ ಮನೆ ಇದೆಯಲ್ಲ, ಅದು ಅಪಾರ್ಟ್ಮೆಂಟ್ಸ್ ಇರಬಹುದು ಅಥವಾ ಕೆಳಗಡೆ ಮನೆ ಇರಬಹುದು, ಯಾವುದೇ ಇರಬಹುದು, ಅಲ್ಲಿ ವಾಸ್ತು ಪುರುಷನ ಸಾನ್ನಿಧ್ಯ ಇರ್ತದೆ. ತ್ರಿಪಂಚಾಶತ ದೇವತಾ ಸಹಿತ ವಾಸ್ತು ಪುರುಷ ಅಂತ ಹೇಳ್ತಾರೆ. 53 ಪರಿವಾರಗಳೊಂದಿಗೆ ವಾಸ್ತು ಪುರುಷ ಅಂತ. ಆ ವಿಶೇಷವಾದ ವಾಸ್ತು ಪುರುಷನಿಗೆ ವಾಸ್ತು ಶಾಂತಿ ಹೋಮವನ್ನು ಮಾಡಬೇಕಾಗ್ತದೆ. ಯಾಕೆಂದ್ರೆ ವಾಸ್ತು ಬಲಹೀನನಾಗ್ತಾನೆ, ಹೋಗ್ತಾ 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 ವಾಸ್ತು ಬಲಹೀನನಾಗ್ತಾನೆ. ಸೊ ಆ ವಾಸ್ತು ದೋಷ ಪರಿಹಾರಕ್ಕೋಸ್ಕರವಾಗಿ ನಾವು ಮಹಾವಾಸ್ತು ಶಾಂತಿ ಹೋಮವನ್ನೂ ಸಹ ಮಾಡ್ತಾ ಇದ್ದೇವೆ. ಹಾಗೂ ಒಂದು ವಿಶೇಷವಾದ ಕ್ರಿಸ್ಟಲ್ ಒಂದು ಸ್ಫಟಿಕವನ್ನು ಕೊಡ್ತಾ ಇದ್ದೇವೆ. ಈ ಸ್ಫಟಿಕ ಮಹಾವಾಸ್ತು ಶಾಂತಿ ಹೋಮದಲ್ಲಿ, ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮದಲ್ಲಿ ಎಲ್ಲ ಇನ್ನೂ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ ಇತ್ಯಾದಿ ಹಲವಾರು ಹೋಮಗಳಿಗೆ, ಗುರುಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಆಗುವ ಈ ಒಂದು ವಿಶೇಷವಾದ ಸ್ಫಟಿಕ ಕ್ರಿಸ್ಟಲ್ ರತ್ನವನ್ನ ನೀವು ನಿಮ್ಮ ಮನೆಯ ವಾಸ್ತು ಬಾಗಿಲಿನ ಮೇಲ್ಗಡೆ ಅಥವಾ ದೇವರ ಮನೆಯಲ್ಲೆಲ್ಲರೂ ಇದನ್ನು ಇಟ್ಕೊಂಡ್ರಾಯ್ತು, ಕಟ್ಕೊಂಡ್ರೂ ಆಗುತ್ತೆ. ತುಂಬ ಅದ್ಭುತವಾದಂತಹ ರಿಸಲ್ಟ್ಸ್. ಯಾಕೆಂದರೆ ವಾಸ್ತು ದೋಷಗಳದ್ದು, ವಾಸ್ತು ಬಲಹೀನನಾಗಿರ್ತಾನೆ, ಬಾಡಿಗೆ ಮನೆಯೋ ಮತ್ತೊಂದೇನೋ ಆಗಿರುತ್ತೆ, ಅಲ್ಲೆಲ್ಲ ವಾಸ್ತು ಹೋಮ ಮಾಡೋಕ್ಕಾಗಲ್ಲ ನಿಮಗೆ. ಆವಾಗ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಕಾಣುವಂಥ ನಂಬರ್ಗೆ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ. ಆ ಒಂದು ಸಂಕಲ್ಪ ಸೇವೆಗೆಲ್ಲ ಇದೆಲ್ಲ ಹೋಮಗಳು ಬಂತು. ವೈಯಕ್ತಿಕ ಜಾತಕದಲ್ಲಿ ಅಥವಾ ಗೋಚಾರದಲ್ಲಿರುವ ಕಾಳಸರ್ಪ ಯೋಗ ದೋಷದ ಪರಿಹಾರಕ್ಕೆ ಕಾಳಸರ್ಪ ದೋಷ ಪರಿಹಾರ ಶಾಂತಿ ಹೋಮ, ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮ, ಮಹಾವಾಸ್ತು ಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಅದೇ ರೀತಿಯಲ್ಲಿ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಬರ್ತದೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಪ್ರಸಾದ ಜೊತೆಯಲ್ಲಿ ಬಿಳಿ ಸಾಸಿವೆ, ನೀವು ಆ ಭೂಮಿಯೆಲ್ಲ ಹಾಕ್ಲಿಕ್ಕೋಸ್ಕರವಾಗಿ ಬಿಳಿಯ ಸಾಸಿವೆ, ಅದರ ಜೊತೆಯಲ್ಲಿ ನಿಮ್ಮ ಕೆಲವರಿಗೆ ಇರ್ತದೆ, ಈಗ ನಾನು ಯಾವುದೇ ಸೈಟ್ ತಗೊಳ್ಳೋದು ಕೊಡೋದು ಅದು ಯಾವುದು ನನ್ನ ತಲೆಯಲ್ಲಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ ಅಂದರೆ ನಿಮ್ಮ ಮನೆ ವಾಸ್ತು ಬಾಗಿಲಲ್ಲೇ ಹಾಕ್ಕೊಳ್ಳಿ ಬೇಕಾದ್ರೆ. ಆ ಆ ಒಂದು ಮನೆ ಒಳಗೆಲ್ಲ ಸಹ ಆ ಬಿಳಿ ಸಾಸಿವೆಯನ್ನು ಚೆಲ್ಲಬಹುದು ನೀವು. ಏನು ಜಾಸ್ತಿ ಇರೋದಿಲ್ಲ, ಇಷ್ಟೇ ಇಷ್ಟ ಇರ್ತದೆ. ಪೂಜೆ ಮಾಡಿ ಪ್ರಸಾದ ಸ್ವರೂಪವಾಗಿ ಕೊಡ್ತೇವೆ. ಆ ಮನೆಯ ಜಾಗವೆಲ್ಲ ಶುದ್ಧವಾಗ್ತದೆ. ಆ ಮನೆಯಲ್ಲಿ ಇದೊಂದು ಕ್ರಿಸ್ಟಲ್ನ ನೇತು ಹಾಕಿದ್ರೆ ಆಯಿತು, ವಾಸ್ತು ಬಾಗಿಲ ಮೇಲ್ಗಡೆ ಅಥವಾ ದೇವ್ರ ಮನೆಯಲ್ಲಿ ಇಟ್ಬಿಟ್ರು ಆಯಿತು, ಒಂದು ಪ್ಲೇಟಲ್ಲಿ ಇಟ್ಟರೆ ಆಯಿತು ಸಾಕು. ಇದು ನಿಮಗೆ ಆ ಜಾಗದಲ್ಲಿರುವ ವಾಸ್ತು ದೋಷಗಳು ಸಹ ಕಂಟ್ರೋಲಿಗೆ ಬರ್ತದೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರೆಲ್ಲ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ನಾಗನಾಗಿನ್ ಕೊಡ್ತೇವೆ. ಆ ನಾಗಬಿಂಬಗಳನ್ನು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ನಾಗಬಿಂಬ ಅಂಗೈಲಿ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೆ 6 ಬಾರಿ ನೀವು ಆಳಿಸ್ಬಿಟ್ಟು ದೇವಸ್ಥಾನದಲ್ಲಿ ಹುಂಡಿಗೆ ಹಾಕ್ಬಿಟ್ರೆ ಆಯ್ತು. ಮನೆ ಹತ್ರದಿರುವ ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ. ಸೊ ಕಾಳಸರ್ಪ ದೋಷವೂ ಪರಿಹಾರವಾಯಿತು, ಭೂಮಿ ಸಂಬಂಧಿತವಾದ ವ್ಯವಹಾರಗಳಿಗೆ ಅನುಕೂಲವಾಯಿತು, ಅದ್ರ ಜೊತೆಗೆ ವಾಸ್ತು ದೋಷಗಳ ಪರಿಹಾರವಾಗಿ, ಸರ್ಪದೋಷಗಳ ಪರಿಹಾರವಾಗಿ, ತನ್ನ ಮೂಲಕ ವಿವಾಹ, ಉಪನಯನ, ಉದ್ಯೋಗ, ಗೃಹ ನಿರ್ಮಾಣ, ಭೂಮಿ, ಕೋರ್ಟು, ಕಚೇರಿ, ಜಯ, ಆರೋಗ್ಯ, ಸಂತಾನ, ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿಂದಾಗಿ ನೀವು ಕಾಳಸರ್ಪದೋಷದಿಂದಾಗಿ ಏನೋ ಕಷ್ಟಪಡ್ತಾ ಇದ್ದೀರಲ್ಲ, ಅದೇನು ವಿಘ್ನ ಆಗಿ ನಿಂತುಕೊಳ್ಳೋಗ್ತಾ ಇದೆ, ಆ ಸಮಸ್ಯೆ ಪರಿಹಾರವಾಗಲಿದೆ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ನಿಮ್ಮ ಹೆಸರು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ, ನಿಮ್ಮ ವಿಳಾಸ, ಹೆಸರು ವಿಳಾಸ ಬಹಳ ಇಂಪಾರ್ಟೆಂಟ್ ಆಗಿ ವಾಟ್ಸಪ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಳ್ಳಿ ನಮ್ಮ ಸಂಕಲ್ಪ ಸೇವೆಗೆ. 7ನೇ ತಾರೀಕು ಬೆಳಗ್ಗೆ, ಹುಣ್ಣಿಮೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಳ್ಳಲಿದ್ದೇವೆ. ಒಳ್ಳೆಯದಾಗಲಿ. ಈಗ ಆ ವಿಶೇಷವಾದಂತಹ ಪರಿಹಾರ ಮಂತ್ರವನ್ನು ಸಹ ನಾನು ಹೇಳ್ತಾ ಇದ್ದೇನೆ. ಪ್ರತಿದಿನ ಆ ಮಂತ್ರವನ್ನು ಕೇಳಿಸ್ಕೊಂಡ್ರು ಸಹ ಕಾಳಸರ್ಪ ಯೋಗ ದೋಷಗಳ ದುಷ್ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಖಂಡಿತವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಅನಂತನಾಥ ಮಹಾಶಕ್ತೆ ಸರ್ವದೋಷ ವಿನಾಶಿನಿ ಶರಣಾಗತ ಭಕ್ತಾನಾಂ ರಕ್ಷ ರಕ್ಷ ನಮೋಸ್ತುತೇ.